ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to our channel. So friends, ಇವತ್ತು ಬಂದ್ಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಮ್ಮ 10 ಡೇಸ್ ವೆಯ್ಟ್ ಲಾಸ್ ಚಾಲೆಂಜಲ್ಲಿ ಡೇ 6 ಡೇ ಡಯಟ್ ಎಲ್ಲ ಏನು ಹೇಗೋಯ್ತು, ಏನು ಡಯಟ್ ಎಲ್ಲ ಹೇಗೆ ಮಾಡಿದೆ, ಏನು ಇವತ್ತಿನ ಪ್ರೆಸೆಂಟ್ ವೆಯ್ಟ್ ಎಷ್ಟಿದೆ ಏನು ಅನ್ನೋದು ಈ ಒಂದು ವ್ಲಾಗಲ್ಲಿ ಇರುತ್ತೆ. I hope ನಿಮ್ಮೆಲ್ರಿಗೂ ಈ ಒಂದು ವಿಡಿಯೋ ಇಷ್ಟ ಆಗ್ಬೋದು. ಇಷ್ಟ ಆದರೆ please like, share and subscribe to our channel. ಹೀಗೆ ಇನ್ನಷ್ಟು ಇಂಟ್ರೆಸ್ಟ್ ಆಗಿರುವಂಥ ವೀಡಿಯೋಸ್ಗೋಸ್ಕರ. ಇನ್ನು ಇವತ್ತಿನ ವೆಯ್ಟ್ ನೋಡೋದಾದರೆ 68.650 ತುಂಬ ಚೆನ್ನಾಗಾಗಿದೆ ಸ್ನೇಹಿತರೆ. ನೆನ್ನೆಗೂ ಇವತ್ತಿಗೂ 300 ಗ್ರಾಮ್ಸ್ ಕಡಿಮೆ ಆಗಿದೆ. ನನಗೆ ಇಷ್ಟ ಆಗಿಬಿಟ್ರೆ ಸಾಕು, ದಿನಕ್ಕೊಂದು 150-200 ಗ್ರಾಮ್ಸ್ ಆಗಿಬಿಟ್ರೆ I am so happy. But ಇವತ್ತು 300 ಗ್ರಾಮ್ಸ್ ಚೆನ್ನಾಗಾಗಿದೆ. ನಾನು ನಿನ್ನೆನೇ ಹೇಳಿದ್ನಲ್ವ, ಮಧ್ಯಾಹ್ನದ ಮೇಲೆ ಲೈಟ್ ಫುಡ್ ತೊಗೊಂಡೆ, ಸ್ವಲ್ಪ ಚೀಟ್ ಮೀಲ್ಸ್ ಆದರೂ ಅರ್ಧ ದಿನ ಚೀಟ್ ಮೀಲ್ಸು ಅರ್ಧ ದಿನ ಡಯಟ್ ಮಾಡಿದ್ದೀನಿ ಅಂತ. ಸೊ ಹಾಗಾಗಿನೇ ಇನ್ನು ರಾತ್ರಿನೇ ಈ ಕಷಾಯ ಮಾಡ್ಕೊಳ್ಳೋಕ್ಕೆ ಜೀರಿಗೆ, ಧನಿಯಾ, ಅದಾದಮೇಲೆ ಸೋಂಪು, ಶುಂಠಿ, ಚಕ್ಕೆ ಪೌಡರ್ ಎಲ್ಲ ಹಾಕಿ ಬೇಯಿಸ್ಕೊಂಡಿದ್ದೆ. ಸೊ ಅದೇ ಸ್ವಲ್ಪ ಇತ್ತು, ಅದಕ್ಕೆ ನೀರು ಹಾಕಿ ಹಾಗೆ ಎತ್ತಿಟ್ಬಿಟ್ಟಿದ್ದೆ. ಇನ್ನು ಕರೆಕ್ಟಾಗಿ ನಿನ್ನೆಯಿಂದ ಏನು ಮಾಡ್ತಾಯಿದ್ದೀನಿ ಅಂತಂದರೆ 5 ಗಂಟೆಗೆ ಡಿನ್ನರ್ ಮುಗಿಸ್ತಾ ಇದ್ದೀನಿ. 5 ಗಂಟೆಗೆ ಮುಗಿಸಿದ್ರೆ 9 ಗಂಟೆಗೆ ಬ್ರೇಕ್ ಮಾಡ್ಬೋದು ಅಂತ ಅಂದ್ಬಿಟ್ಟು 6 ಗಂಟೆಗೆ ತಿಂತಾಯಿದ್ದೆ ಇಷ್ಟು ದಿನ ರಾತ್ರಿ ಊಟದ್ದು. ಈಗ 5 ಗಂಟೆಗೆ, ಯಾಕಂತಂದರೆ ನನಗೆ 5 ಗಂಟೆ ಆದಮೇಲೆ ಹೊಟ್ಟೆ ಹಶ್ವು ಅನ್ನೋದು ಆಗಲ್ಲ. ನೈಟೆಲ್ಲ ಹಂಗೋ ಹಿಂಗೋ ಹಂಗೋ ಹಿಂಗೋ ಆ ಕೆಲಸ ಈ ಕೆಲಸ ಅಂತ ಇದ್ಬಿಡ್ತೀನಲ್ವ, ಹೊಟ್ಟೆ ಹಶ್ವಾಗಲ್ಲ. ಬೆಳಗ್ಗೆ ಏನಾಗ್ಬಿಡುತ್ತೆ, ಬೇಗ ಮಕ್ಕಳ ಜೊತೆ ತಿಂದ್ಬಿಡೋದು, ಇಲ್ಲ ಬೇಗ ಬೇಗ ತಿಂದ್ಬಿಡ್ತೀನಿ. ಸೊ ಹಾಗಾಗಿ ನೈಟೇ ಡಿನ್ನರ್ ಆದಷ್ಟು ಬೇಗ ಮಾಡ್ಕೊಬಿಟ್ರೆ ಬೆಳಗ್ಗೆನೂ ಬೇಗ 1 ಅವರ್ ಮುಂಚೆನೇ ಬ್ರೇಕ್ ಮಾಡ್ಬೋದಲ್ಲ, 9 ಗಂಟೆಗೆ ಬ್ರೇಕ್ ಮಾಡ್ಬೋದು ಅಂತ ಅಂದ್ಬಿಟ್ಟು ನಾನು ಆ ಥರ ಪ್ಲ್ಯಾನ್ ಮಾಡಿದ್ದೀನಿ. ಸೊ ನಿನ್ನೆಯಿಂದ ಮಾತ್ರನೇ 5 ಗಂಟೆಗೆ 5 ಗಂಟೆಗೆ ತಿನ್ನೋದನ್ನು ರೂಢಿ ಮಾಡ್ಕೊಂಡಿದ್ದೀನಿ. ಇನ್ನು ಇಲ್ಲಿ ಬಂದುಬಿಟ್ಟು ಬೀಟ್ರೂಟು ಮತ್ತು ಶುಂಠಿ ಹಾಕಿ ಜ್ಯೂಸ್ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಇದಕ್ಕೆ ಬೇಕು ಅಂತಂದರೆ ನೀವು ಜೇನುತುಪ್ಪ ಮಿಕ್ಸ್ ಮಾಡ್ಕೊಂಡು ಕುಡೀರಿ ಸ್ವಲ್ಪ. ಇಲ್ಲ ನಮ್ಗೆ ಬೇಡ ಜೇನುತುಪ್ಪ ಬೇಡ, ನಾರ್ಮಲಾಗಿ ಸ್ಟ್ರಿಕ್ಟಾಗೆ ಡಯಟ್ ಮಾಡ್ತೀವಿ ಅಂತಂದರೆ ನಾರ್ಮಲಾಗೆ ಡಯಟ್ ಮಾಡಿ. ಸೊ ಇವತ್ತು ಡಯಟ್ ಎಲ್ಲ ಸೂಪರಾಗಿ ಹೋಗಿದೆ, ಅದಾದಮೇಲೆ ರಿಸಲ್ಟು ಕೂಡ ಸೂಪರ್ ಬಂದಿದೆ. ಬಟ್ ನನ್ನ ಡೇ ಅಂತೂ ಇವತ್ತು ತುಂಬ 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 ಬ್ಯಾಡಾಗಿತ್ತು. ಏನಾಯಿತು ಎತ್ತ ಅಂತ ಹೇಳ್ತೀನಿ. ಒಂದೊಂದು ಒಂದೊಂದು ತುಂಬ ತುಂಬ ಟೆನ್ಷನ್ನು. ಇವತ್ತು ಕಣ್ಣಲ್ಲಿ ನೀರು ಹಾಕಿದ್ದೀನಿ, ಅಷ್ಟು ಬೇಜಾರಾಗೋಯ್ತು. ಬೆಳಗ್ಗೆ ಯಥಾ ಪ್ರಕಾರ ಚೆನ್ನಾಗೇ ಎದ್ದಿದ್ದೆ, ಚೆನ್ನಾಗೇ ಆಯಿತು, ಚೆನ್ನಾಗಿ ಇದು ಮಾಡಿದ್ದೆ. ಸೊ ಯಾವುದೋ ಹುಡುಗರು ಗೊತ್ತಿಲ್ದಿರ ಬಂದ್ಬಿಟ್ಟಿದ್ರ, ಅವ್ರ ಮೇಲೆ ಸ್ವಲ್ಪ ರೇಗಾಡಿದ್ದೆ, ಯಾಕೆ ಬಿಲ್ಡಿಂಗ್ ಒಳಗಡೆ ಎಲ್ಲ ಬಂದಿದ್ದೀರಾ ಅಂತ. ಹಂಗೆ ರೇಗಾಡ್ಬಿಟ್ಟು ಹಂಗೆ ಹೋದ್ನಪ್ಪ ಕಸ ಹಾಕೋಕ್ಕೆ. ಒಣಕಸ ಬಂದಿತ್ತಾ, ಆ ಒಣಕಸ್ದವ್ನು ಏನು ಮಾಡ್ಬಿಟ್ಟವನೆ, ಇಷ್ಟು ದಿನ ಏನು ಮಾಡ್ತಿದ್ವಿ ನಾವು, ಒಣಕಸದಲ್ಲಿ ಬಟ್ಟೆ ಅಂದರೆ ನಾನು ಕಟ್ ಮಾಡೋ ಬಟ್ಟೆ ಏನಿದೆ ಅದನ್ನು ಇನ್ನು ಅದು ಬಟ್ಟೆ ಒಣಕಸನೇ ಅಂತ ಅಂದ್ಬಿಟ್ಟು ಅದರಲ್ಲೇ ಹಾಕ್ಕೊಡ್ತಿದ್ವಿ. ಇಷ್ಟು ವರ್ಷದಿಂದ ಹೇಳಿಲ್ಲ, ಇವತ್ತು ಹೇಳ್ತಾ ಇದ್ದಾರೆ, ನೋಡಮ್ಮ ಈ ಬಟ್ಟೆನೆಲ್ಲ ಇದ್ರಲ್ಲಿ ತರಬಾರ್ದು, ಬ್ಯಾಗಲ್ಲಿ ತರಬೇಕು ಅಂತ. ಸರಿ ಅಣ್ಣ ಆಯಿತು, ನೆಕ್ಸ್ಟ್ ಟೈಮಿಂದ ನಾನು ಅದೇ ಥರ ಮಾಡ್ತೀನಿ ಅಂದರೆ ಅವನು ಇಲ್ಲ ಇಲ್ಲ ನಾನು ಈಗಲೇ ಕೊಡ್ತೀನಿ ಬಟ್ಟೆನೆಲ್ಲ, ನಿನಗೆ ವಾಪಸ್ ಹಾಕ್ಕೊಡ್ತೀನಿ, ನೀನು ಅದನ್ನೇ ಇದು ಮಾಡು, ನೆಕ್ಸ್ಟ್ ಟೈಮಿಂದ ಅದನ್ನು ಇದು ಮಾಡು ಅಂತ. ಎಲ್ಲಿತ್ತೋ ಕೋಪ ಸ್ನೇಹಿತರೆ, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕಿರ್ಚಾಡ್ಬಿಟ್ಟೆ ಅವ್ರ ಮೇಲೆ.
ಸಖತ್ತು ಕೋಪ ಬಂದ್ಬಿಡ್ತು. ನಾವು ನಿಯತ್ತಾಗಿ ನಿಜವಾಗ್ಲೂ ಹೇಳ್ತೀನಿ, ಯಾರ ಮೇಲೂ ಯಾರ ಮೇಲೂ ನಾವು ಇದು ಮಾಡೋಕ್ಕೆ ಹೋಗಲ್ಲ. ಅವರು ನಮ್ಮ ಥರನೇ ಮನುಷ್ಯರು ಅಂತ ನಮ್ಮ ಮನೇಲಿ ಹೆಂಗೆ ಬೈತಾರೆ ಗೊತ್ತಾ, ಕಸದವ್ರನ್ನ ಅಷ್ಟೊಂದು ಇದಾಗಿ ಇದು ಮಾಡಬಾರ್ದು ಅಂತ. ನಾನು ಎಷ್ಟು ನೀಟಾಗಿ ಇದು ಮಾಡಿ ಡಿವೈಡ್ ಮಾಡಿಕೊಡ್ತೀನಿ, ಒಣ ಕಸ ಆಗಿರ್ಬೋದು, ಹಸಿ ಕಸ ಆಗಿರ್ಬೋದು. ನಾನು ಹೇಳ್ತಾ ಇದ್ದೀನಿ, ಇದೊಂದು ಟೈಮ್ ತೊಗೊಳ್ಳಿ, ನೆಕ್ಸ್ಟ್ ಟೈಮ್ ನಾನು ನೀಟಾಗಿ ಕೊಡ್ತೀನಿ ಕೊಡ್ತೀನಿ ಅಂದರು ಅವ್ನಿಗಿನ್ನ ತೊಗೊಂಡ್ರೆ ಅದನ್ನು ಹಂಗೆ ವಾಪಸ್ ಹಾಕ್ಕೊಟ್ಟ. ಅಲ್ಲಿ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡ್ತು. ಯಾರ್ಯಾರೋ ಏನೇನೋ ಕಚಡ ಎಲ್ಲ ತಂದು ಹೆಂಗೆಂಗೋ ಹಾಕ್ಕೊಡ್ತಾರೆ ಸ್ನೇಹಿತರೆ. ಒಳ್ಳೆಯವ್ರ ಕಾಲ ಇಲ್ಲ ಅನ್ನೋದು ಇದೆ, ಹೆಂಗೆಂಗೋ ಹಾಕ್ಕೊಡ್ತಾರೆ ನಿಜವಾಗ್ಲೂ. ನಾವು ಆ ಥರ ಒಂದೇ ಒಂದು ಕೂಡ ನಾವು ಹಸಿ ಕಸದಲ್ಲಂತೂ ಒಂದೇ ಒಂದು ಪೇಪರ್ ಬೀಳೋಕ್ಕೂ ಬಿಡಲ್ಲ. ನಮ್ಮ ಮನೆಯವ್ರು ನಮ್ಮ ಕೈಯಲ್ಲಿ ಎತ್ತಿಸ್ತಾರೆ, ನಿಂದು ನಿನ್ನ ಕಸ, ನಿಮ್ಮ ಮನೆ ಕಸ ಎತ್ತಕ್ಕೆ ನೀನು ಇಷ್ಟು ಇದು ಮಾಡ್ತೀಯಾ, ಅವ್ರು ಹೆಂಗೆ ಎತ್ತಬೇಕು ಅಂತ ಹೆಂಗೆ ಬೈತಾರೆ. ಸೊ ಅಷ್ಟು ನಿಷ್ಠೆಯಿಂದ ನಾವು ಮಾಡ್ತೀವಿ, ಪ್ರತಿಯೊಂದು ನಾವು ಅಷ್ಟು ನೀಟಾಗಿ ಫಾಲೋ ಮಾಡ್ತೀವಿ. ಅವ್ರು ಹೇಳ್ತಾ ಇದ್ದಾರೆ, ನಾನು ನೆಕ್ಸ್ಟ್ ಟೈಮ್ ಇದು ಮಾಡ್ತೀನಿ ಅಣ್ಣ, ಹೆಂಗೂ ಚೆಲ್ಕೊಬಿಟ್ಟಿದ್ದೀರಲ್ವ, ಸರಿ ನಾನು ನೆಕ್ಸ್ಟ್ ಟೈಮಿಂದ ಹಂಗೆ ಕೊಡ್ತೀನಿ ಅಂದರೆ ಅವ್ರು ಕೇಳಲೇ ಇಲ್ಲ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಅದಾದಮೇಲೆ ಬಂದು ನೋಡ್ತೀನಿ ಇನ್ನೊಂದು ಎಡವಟ್ಟು ಏನಾಯಿತು ಅಂತ ಹೇಳ್ತೀನಿ. ಇಲ್ಲೊಂದು ರೆಸಿಪಿ ಮಾಡ್ತಿದ್ದೀನಿ, ಇದು ತುಂಬ ತುಂಬ ಒಳ್ಳೆಯದು, ಹೈ ರಿಚ್ ಪ್ರೋಟೀನ್ ಅಂತ ಹೇಳ್ಬೋದು. ಏನೇನು ಹಾಕಿದ್ದೀನಿ ಅಂತ ಹೇಳ್ತೀನಿ. ಫಸ್ಟು ಸಣ್ಣದಾಗಿ ಈರುಳ್ಳಿ ಹೆಚ್ಕೊಬಿಟ್ಟಿದ್ದೀನಿ ಸ್ವಲ್ಪ. ಅದಕ್ಕೆ ಸೈಡಲ್ಲಿ ಸೊಪ್ಪು, ದಂಟಿನ ಸೊಪ್ಪು ಮತ್ತು ಸಬ್ಬಕ್ಕಿ ಸೊಪ್ಪು ಆಲ್ರೆಡಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಸ್ವಲ್ಪ ಮನೇಲಿತ್ತಲ್ಲ ಅದನ್ನು, ಮತ್ತು ಸ್ವೀಟ್ ಕಾರ್ನ್ ಏನಿರುತ್ತೆ ಜೋಳ, ಅದನ್ನು ಮಿಕ್ಸಿಗೆ ಹಾಕ್ಬಿಟ್ಟು ರುಬ್ಕೊಂಡೆ. ಅದೇ ನಾನು ಗ್ರೀನ್ ಕಲರ್ ಪೇಸ್ಟ್ ಹಾಕಿದ್ದು, ಓಕೆನಾ. ಅದ್ರ ಜೊತೆಗೆ ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಖಾರದ ಪುಡಿ, ಕಡಲೆ ಹಸಿಟ್ಟನ್ನ ಹಾಕ್ಕೊಂಡು ಈ ಥರ ಸ್ವಲ್ಪ ಗಟ್ಟಿಯಾಗೋ ಥರ ನೋಡಿ. ನಿಮಗೆ ವಡೆ ಥರ ಬೇಕು ಅಂದರೆ ವಡೆ ಥರ ತಟ್ಬಿಟ್ಟು ಲೈಟಾಗಿ ತವ ಮೇಲೆ ಇದು ಹಾಕ್ಕೊಬಿಟ್ಟು ಎಣ್ಣೆನ ಈ ಥರ ಕುಕ್ ಮಾಡ್ಕೊಬೋದು. ಇಲ್ಲ ಬೋಂಡ ಥರ ನೋಡಿ, ಈ ಥರ ಪಕೋಡ ಥರ ಬೇಕಾದರೂ ಲೈಟಾಗಿ ಹಿಂಗೆ ಹಾಕ್ಕೊಬಿಟ್ಟು ಲೈಟಾಗಿ ತವಾ ಮೇಲೆ ಶಾಲೋ ಫ್ರೈ ಅಂತ ಏನಂತೀವಿ ಆ ಥರ ಮಾಡ್ಕೋಬೇಕು ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ, ತುಂಬಾ ಇದಾಗಿರುತ್ತೆ. ನಾನೇನು ಮಾಡಿದೆ, ಇದು ಬೇಯೋದಕ್ಕೆ ತುಂಬ ಟೈಮ್ ಬರುತ್ತೆ ಬೇಕಾಗುತ್ತೆ ಅಂದ್ಬಿಟ್ಟು ಈ ಥರನೇ ಫ್ರೈ ಥರನೇ ಮಾಡ್ಕೊಬಿಡೋಣ ಅಂತ ಮಾಡಿದೆ. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಚೆನ್ನಾಗಿ ಬಂದರೆ ನಿಮ್ಗೆ ರೆಸಿಪಿ ಟ್ರೈ ಮಾಡೋಣ, ಹೇಳೋಣ, ಶೇರ್ ಮಾಡೋಣ, ಇಲ್ಲಾಂತಂದರೆ ನಾನೇ ತಿಂದ್ಬಿಟ್ಟು ಸುಮ್ಮನೆ ಆಗಿಬಿಡೋಣ ಅಂದ್ಕೊಂಡೆ. ಬಟ್ ನಿಜ ನನ್ನನ್ನು ನಂಬಿ ಟೇಸ್ಟ್ ಅಂತೂ ಅಮೇಝಿಂಗ್ ಆಗಿತ್ತು. ಸ್ವಲ್ಪ ಇಲ್ಲಿ ನಾನು ಆಯಿಲ್ ಜಾಸ್ತಿ ಹಾಕ್ಬಿಟ್ಟಿದ್ದೀನಿ, ನನಗೆ ಅನಿಸ್ತು ಆಯಿಲ್ ಜಾಸ್ತಿ ಆಯಿತು ಅಂದ್ಬಿಟ್ಟು. ಅದರ್ವೈಸ್ ಸೂಪರ್ ಸೂಪರ್ ಟೇಸ್ಟ್ ಸ್ನೇಹಿತರೆ, ಅಷ್ಟಿಷ್ಟು ಚೆನ್ನಾಗಿರಲಿಲ್ಲ ನಿಜವಾಗ್ಲೂ ಹೇಳ್ತೀನಿ. ಇದನ್ನು ಹಾಗೆ ಬೇಕಾದರೆ ನೋಡಿ, ನೀವು ಫಸ್ಟ್ ಇನ್ನು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಈ ಥರ ರೊಟ್ಟಿ ಥರ ತಟ್ಕೊಂಡ್ರೂ ಆಯಿತು. ದೋಸೆ ಥರ ಉಯ್ಕೊತೀನಿ ಅಂದರು ಇನ್ನು ಸ್ವಲ್ಪ ಸಣ್ಣ ಸಣ್ಣದಾಗಿ ಈರುಳ್ಳಿನ ಹೆಚ್ಚಿಬಿಟ್ಟು ದೋಸೆ ಥರ ಹಾಕ್ಕೊತೀನಿ ಅಂದರು ಓಕೆ. ಸ್ವಲ್ಪ ಕಡಲೆ ಹಿಟ್ಟನ್ನ ಸ್ವಲ್ಪ ಸ್ವಲ್ಪ ಇದು ಮಾಡಿಕೊಂಡು ಪೆಪ್ಪರ್ ಇದು ಎಗ್ ಬುರ್ಜಿ ಬರುತ್ತಲ್ಲ, ಸೇಮ್ ಅದೇ ಥರ ಇರುತ್ತೆ. ಇದು ನೀವು ತಿನ್ನಬೇಕಾದ್ರೆ ಸೇಮ್ ವಡೆ ಟೇಸ್ಟೇ ಬರುತ್ತೆ ಸ್ನೇಹಿತರೆ, ಅಷ್ಟು ಚೆನ್ನಾಗಿರುತ್ತೆ, ಅಷ್ಟು ಸಖತ್ತಾಗಿತ್ತು. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ನಾನು ಇದೇ ತೊಗೊಂಡಿದ್ದು, ಸೂಪರ್ ಸೂಪರ್ ಟೇಸ್ಟಿಯಾಗಿತ್ತು. ಇನ್ನೊಂದು ಎಡವಟ್ಟಾಯಿತು ಅಂತ ಹೇಳಿದ್ನಲ್ವ ನೋಡಿ, ಈ ಥರ ಸ್ಯಾರಿಗಳು ಬಂದಾಗ ತುಂಬ ಹುಷಾರಾಗಿ ಹ್ಯಾಂಡಲ್ ಮಾಡಿ. ನೀವು ಕೈಯಲ್ಲಿ ಇಟ್ಕೊಂಡಾಗ ಆಗಿರ್ಬೋದು, ಮಡ್ಚೋವಾಗಿರ್ಬೋದು, ಇದನ್ನು ಉಟ್ಕೊಳ್ಳೋವಾಗ ಈ ಸ್ಟೋನ್ಸ್ ಸ್ಯಾರಿ ಬಂದಾಗ ತುಂಬ ಅಂದರೆ ತುಂಬ ಹುಷಾರಾಗಿರಿ. ಇದರಿಂದ ನನಗಾಗಿರೋ ಎಡವಟ್ಟು ನೋಡಿ, ಜಸ್ಟ್ ಫೋಲ್ಡ್ ಮಾಡೋಕ್ಕೆ ಹೋದೆ ಅಷ್ಟೇ ರೀ, 4 ಹತ್ರ ಗಾಯ ಆಗೋಯ್ತು. ಸರಕ್ ಸರಕ್ ಅಂತ ಕುಯ್ಕೊಬಿಡ್ತು ನೋಡಿ. ಇಲ್ಲೊಂದು ಕಡೆನಾ, ಅದಾದಮೇಲೆ ಈ ಕಡೆ 2 ಕಡೆ ತೋರಿಸಿದ್ದೀನಿ, ಇನ್ನೊಂದು ಈ ತೋರ್ಬೆರಳಲ್ಲೇ ಈ ಕಡೆ ಲಾಸ್ಟಲ್ಲಿ ಆಗ್ಬಿಟ್ಟಿದೆ. ನಾನು ನೋಡಿಕೊಂಡೇ ಇಲ್ಲ, ಒಂದೇ ದಿನದಲ್ಲಿ 4 ಗಾಯ. ಅಪ್ಪಾ, ನನಗೆ ಬೇಜಾರಾಗೋಯ್ತು, ಇದೇನಪ್ಪ ಇದು, ನನ್ನ ಟೈಮೇ ಸರಿಯಿಲ್ಲ, ಎದ್ದಿರೋ ಗಳಿಗೆನೇ ಸರಿ ಇಲ್ಲ. ಡಯೆಟ್ ಮಾತ್ರ 100ಗೆ 100% ಸೂಪರಾಗಿ ಮಾಡಿದ್ದೀನಿ ಇವತ್ತು. ಬಟ್ ಡೇ ತುಂಬ ತುಂಬ ಅಪ್ಸೆಟ್ ಆಗೋಯ್ತು. ಅಲ್ಲಿ ಸ್ವಲ್ಪ ಕಿರ್ಚಾಡ್ಕೊಬಂದ, ನಾನು ನಾರ್ಮಲಾಗಿ ಯಾರ ಮೇಲೇನೂ ಆ ಥರ ಇದು ಮಾಡೋಳಲ್ಲ, ಬಟ್ ಅಲ್ಲಿಂದ ಬಂದಿದ್ದೀನಿ, ಮೇಲೆ ಚಾಪೆ ಹಾಕಿದ್ದೀನಿ. ಸ್ಕೂಲ್ಗೆ ಹೋಗಿ ಇದಾಯಿತಾ, ಮತ್ತು ಈ ಕೈ ಕುಯ್ಕೊಂಡಿದ್ದು ಒಂದು ಇನ್ಸಿಡೆಂಟ್ ಆಯಿತಾ. ಸರಿ ಅಂದ್ಬಿಟ್ಟು ತೇಜಮ್ಮನ ಕರ್ಕೊಬರೋಕೆ ಹೋಗ್ತೀನಿ. ಕರ್ಕೊಬಂದು ನೋಡ್ತೀನಿ, ಮೇಲೆ ಚಾಪೆನೇ ಕಾಣ್ತಾ ಇಲ್ಲ. ದೊಡ್ಡದು ಚಾಪೆ, ಅದು 350 ರುಪೀಸ್ದು. ಅಯ್ಯೋ, ನನಗೆ ನಿಜ ಕಣ್ಣಲ್ಲಿ ನೀರು ಬಂದ್ಬಿಡ್ತು. ಏನಪ್ಪ ಇದು, ನನ್ನ ಟೈಮೇ ಸರಿಯಿಲ್ಲ ನನಗೆ. ಅಲ್ಲಿಗೂ ನಮ್ಮ ಮನೆಯವ್ರಿಗೆ ಇದೆಲ್ಲ ಫೋನ್ ಮಾಡಿ ಹೇಳಿದಾಗ ಹುಷಾರು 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 ಅಂತ, ಮತ್ತೆ ಚಾಪೆದು ಹೇಳಿದಾಗ ಅವರು ಸಿಕ್ಕಾಪಟ್ಟೆ ಅಪ್ಸೆಟ್ ಆಗಿಬಿಟ್ರು, ಹೋಗ್ಲಿ ಬಿಡು ನೀನು ಟೆನ್ಷನ್ ಮಾಡ್ಕೋಬೇಡ ಅಂತ. ಸಿಕ್ಕಾಪಟ್ಟೆ ಇದಾಯಿತು. ಬಟ್ ಇಲ್ಲಿ ಒಂದು ಖುಷಿ ವಿಷಯ ಏನಪ್ಪ ಅಂತಂದರೆ, ಇದು ನೋಡಿ, ನಾನು 2.5 ಇಯರ್ಸ್ ಬ್ಯಾಕ್ ಇದ್ದಿದ್ದು ಸೇಮ್ ಇದೇ ಟಾಪ್ನೇ ನಾನು ಇಲ್ಲಿ ಹಾಕ್ಕೊಂಡಿರೋದು. ಫೋಟೋದಲ್ಲಿ ಏನು ನೋಡ್ತಾ ಇದ್ದೀರ ಅದು ನಾನು 5XL ತೊಗೊಂಡಾಗ ಇದು ಎಷ್ಟು ಟೈಟ್ ಇದೆ ನನ್ನ ಟಮ್ಮಿ ಹತ್ರ ಎಲ್ಲ ನಿಮಗೆ ನೋಡ್ತಾ ಇದ್ದರೆ ಗೊತ್ತಾಗ್ಬೋದು. ಫಸ್ಟ್ ಡೇ ಅವತ್ತೇ ಹಾಕ್ಕೊಂಡಿದ್ದಿದ್ದು ನಾನು. ಎಷ್ಟು ನೋಡಿ ಕೈ ಗಾಯ ಎಲ್ಲ ತೋರಿಸ್ತಾ ಇದ್ದೀನಿ ನೋಡಿ ಹೆಂಗಾಗ್ಬಿಟ್ಟಿದೆ ಅಂತ ಅಂದ್ಬಿಟ್ಟು. ಹುಷಾರಾಗಿರಿ, ಯಾರೇ ಆದ್ರೂ ಅಷ್ಟೇ ಸ್ಯಾರಿ ಎಲ್ಲ ಆ ಥರದ್ದು ಸ್ವಲ್ಪ ಸ್ಟೋನ್ ಇದ್ದಾಗ ಹುಷಾರಾಗಿರಿ. ನಾನು ಇವಾಗ ಕಸ್ಟಮರ್ಗೂ ಅದೇ ಹೇಳಿ ಕೊಡಬೇಕು ಅಂದ್ಕೊಂಡಿದ್ದೀನಿ, ತೋರಿಸಿ ನೋಡಿ ಎಂಥ ಸೀರೆ ತೊಗೊಂಡಿದ್ಯಾ ಅಂತ. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಬಟ್ ನೋಡಿ ಇಲ್ಲಿ ಸ್ಲೀವ್ಸು ಕೂಡ ನೋಡಿ, ಈ ಕಡೆ ಸ್ಲೀವ್ಸು ನಾನು ಸಣ್ಣ ಆಗಿರೋದಕ್ಕೆ ಸ್ವಲ್ಪ ಉದ್ದ ಕಾಣಿಸ್ತಿದೆ, ಬಟ್ ಇಲ್ಲಿ ನೋಡಿ ಮೇಲಕ್ಕಿದೆ. ಯಾಕಂತಂದರೆ ಅದು ನಮ್ಮ ಟಮ್ಮಿ ಬಟ್ಟೆಯಿಂದ ಅದೇ ಬೊಜ್ಜಿರೋದ್ರಿಂದ ಸ್ವಲ್ಪ ಇದಾಗಿದೆ. ಬಟ್ ಇಲ್ಲಿಗೂ ಇಲ್ಲಿಗೂ ಎಷ್ಟು ವ್ಯತ್ಯಾಸ ಇದೆ ನೋಡಿ, ಅಜಗಜಾಂತರ. ಸೊ ನಾನು ಯಾವಾಗಲೂ ಸರ್ಚ್ ಮಾಡ್ತಾ ಇರ್ಬೇಕಾದ್ರೆ ಈ ಫೋಟೋ ಸಿಕ್ತು ಅಲ್ವಾ, ಇದನ್ನು ಶೇರ್ ಮಾಡಲೇಬೇಕು ಅಂತ. ಈಗ ಆ ಟಾಪ್ನ ಎಷ್ಟೆಷ್ಟು ಸ್ಟಿಚ್ ಮಾಡಿದ್ದೀನಿ ಅಂತಂದರೆ ಸ್ನೇಹಿತರೆ, ಈ ಕಡೆ 3 ಇಂಚು, ಆ ಕಡೆ 3 ಇಂಚು, ಇನ್ನೂ ಜಾಸ್ತಿನೇ ಹಿಡ್ದಿದ್ದೀನಿ, ಆದರೂ ಇನ್ನೂ ಲೂಸೇ ಇದೆ. ಸೊ ಲೈಫ್ ಹಿಂಗೆ ಇರಲ್ಲ ಅಲ್ವಾ, ನಾವು ಮನ್ಸು ಮಾಡಿದ್ರೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ಲು. ಇನ್ನೂ ಕೆಲವೊಂದು ಫೋಟೋಸ್ ನಿನ್ನೆ ಸಿಕ್ಕಿದೆ, ಅದು ನಾಳೆ ವ್ಲಾಗಲ್ಲಿ ಹಾಕ್ತೀನಿ ನೋಡಿ. ನಿಜವಾಗ್ಲೂ ನೀವೇ ಶಾಕ್ ಆಗ್ತೀರಾ, ಅಷ್ಟು ಸಖತ್ತು ಟ್ರಾನ್ಸ್ಫಾರ್ಮೇಷನ್ ಇದೆ. ಇಲ್ಲಿ ಬಂದುಬಿಟ್ಟು ನಾನು ಬೆಳಗ್ಗೆ ಅದು ತೊಗೊಂಡ್ನಲ್ವ ಬುರ್ಜಿ, ಕಡಲೆ ಹಿಟ್ಟಿಂದು ಬುರ್ಜಿ ಅಥವಾ ಪಕೋಡಿ ಟೈಪ್ ಮಾಡಿದ್ನಲ್ಲ ಅದು. ಮಧ್ಯಾಹ್ನ ಕರೆಕ್ಟಾಗಿ 1 ಗಂಟೆಗೆ ಸೌತೆಕಾಯಿ ಸಜ್ಜೆ ರೊಟ್ಟಿ, ಅದಾದಮೇಲೆ ಕಡಲೆಕಾಳು, ಬಟಾಣಿ, ಆಲೂಗಡ್ಡೆ ಹಾಕಿ ಸಾಂಬಾರು ಮಾಡಿದ್ದೆ, ಅದನ್ನು ತೊಗೊಂಡೆ. ಕರೆಕ್ಟಾಗಿ 4 ಗಂಟೆಗೇನು ಬ್ಲ್ಯಾಕ್ ಕಾಫಿ ತೊಗೊಂಡೆ. ಇದು ಬಂದ್ಬಿಟ್ಟು 5 ಗಂಟೆಗೆ ಡಿನ್ನರ್ ತೊಗೋಬೇಕಲ್ವ, ಸೊ ಹಾಗಾಗಿನೇ ನಿನ್ನೆನೇ ಹೆಸ್ರು ಕಾಳು ನೆನೆಸಿದ್ದೆ, ಮೊಳಕೆ ಕಾಳಿಗೆ ಮುಚ್ಚಿಟ್ಟಿದ್ದೆ, ಸ್ವಲ್ಪ ಮೊಳಕೆ ಬಂದಿದೆ. ನಾಳೆ ಬೆಳಗ್ಗೆ ಅಷ್ಟೊತ್ತಿಗೆ ಇನ್ನೂ ಸೂಪರಾಗಿ ಬಂದ್ಬಿಡುತ್ತೆ. ಸೊ ಇನ್ನು ಇಲ್ಲಿ ಸ್ವಲ್ಪ ಸ್ವೀಟ್ ಕಾರ್ನು, ಅದಾದಮೇಲೆ ಸ್ವಲ್ಪ ಹೆಸ್ರು ಕಾಳನ್ನ ಎತ್ಕೊಂಡು ಬೇಯಕ್ಕಿಟ್ಟಿದ್ದೀನಿ. ಇದೇ ಟೈಮ್ಗೆ ಬೇಗ ಬೆಂದರೆ ಬೇಗ ಡಿನ್ನರ್ ರೆಡಿ ಮಾಡ್ಕೊಬಿಡೋಣ ಅಂತ ಒಂದು ಕಡೆ ಬೇಯಕ್ಕಿಟ್ಟಿದ್ದೀನಿ. ಇನ್ನೊಂದು ಕಡೆ ಬ್ಲ್ಯಾಕ್ ಕಾಫಿ ಕರೆಕ್ಟಾಗಿ 4 ಗಂಟೆಗೆ ಬ್ಲ್ಯಾಕ್ ಕಾಫಿ ಕುಡಿದು ಬಿಡೋಣ ಅಂತ ಅಂದ್ಬಿಟ್ಟು ಕುಡಿದೆ ಸ್ನೇಹಿತರೆ. ಆ್ಯಂಡ್ ಇವತ್ತು ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಉಟ್ಕೋಬೇಕಾಗಿರೋಂಥ ಸ್ಯಾರಿನ ಹೊಲ್ಕೊಂಡಿದ್ದೀನಿ. ವಾವ್ ವಾವ್, ಏನು ಸಾಕಾದಾಗಿದೆ ಗೊತ್ತಾ, ಎಂಬ್ರಾಯ್ಡ್ರಿ ಎಲ್ಲ ಮಾಡಿಸಿದ್ದೀನಿ. ಸೊ ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಇಲ್ಲಾಂದರೆ ಮುಂಚೆ ಅದ್ರ ಮುಂದಿನ ವ್ಲಾಗಲ್ಲಿ ತೋರಿಸ್ತೀನಿ. ಸ್ಯಾರಿ ಸೂಪರಾಗಿದೆ, ಎಂಬ್ರಾಯ್ಡ್ರಿ ಮಾಡಿಸಿದ್ದೀನಿ, ಬ್ಲೌಸ್ ಹೆಂಗೆ ಹೊಲ್ಕೊಂಡಿದ್ದೀನಿ ಏನು ಅಂತಂದ್ಬಿಟ್ಟು ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಪ್ರೀ ಪ್ಲೀಟಿಂಗ್ ಮಾಡಿಸೋಣ ಅಂತ ಅಂದ್ಕೊಂಡಿದ್ದೀನಿ, ಪ್ಲ್ಯಾನ್ ಇದೆ, ನೋಡೋಣ ಹೇಗೆ ಹೋಗುತ್ತೆ ಏನು ಅಂತ. ಇನ್ನು ಇಲ್ಲಿ ಅದೇ ಬೇಯಿಸಿಟ್ಟಿದ್ನಲ್ವ, ಆ ನೀರನ್ನು ಕೂಡ ಕುಡ್ದಿದ್ದೀನಿ ಸ್ನೇಹಿತರೆ, ವೇಸ್ಟ್ ಮಾಡಲ್ಲ. ಯಾಕಂತಂದರೆ ಅದನ್ನು ಇದು ಬೆಂದಿರೋ ನೀರಲ್ವ, ಪೋಷಕಾಂಶಗಳು ಜಾಸ್ತಿ ಇರ್ತವೆ ಅಂತ ವೇಸ್ಟ್ ಮಾಡಿಲ್ಲ. ಇನ್ನು ಇಲ್ಲಿ ಬಂದ್ಬಿಟ್ಟು ಹೆಸ್ರುಕಾಳು, ಸ್ವೀಟ್ ಕಾರ್ನು, ಈರುಳ್ಳಿ, ಕ್ಯಾರೆಟು, ಸೌತೆಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ ಎಷ್ಟು ಬೇಕೋ ಅಷ್ಟು ಮೆಣಸಿನ ಪುಡಿ, ಇದಿಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದೇ ಸ್ನೇಹಿತರೆ ನನ್ನ ಡಿನ್ನರು. ನಿಜವಾಗ್ಲೂ ಹೇಳ್ತೀನಿ, ನಿಮಗೆ ಬೇಲ್ಪುರಿ ತಿನ್ನೋ ಟೇಸ್ಟೇ ಇರುತ್ತೆ. ನಾನು ನಿಜ ಅಂದ್ಕೊಂಡಿರಲಿಲ್ಲ ಇದಿಷ್ಟು ಚೆನ್ನಾಗಿರುತ್ತೆ ಅಂದ್ಬಿಟ್ಟು, ಅಷ್ಟು ಸೂಪರಾಗಿತ್ತು. ಬೆಳಗ್ಗೆ ಮಾಡ್ಕೊಂಡಿದ್ದಿದ್ದು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ, ಅಯ್ಯೋ ಸೊಪ್ಪೆಲ್ಲ ಹಾಕ್ತಾಯಿದ್ದೀನಿ ಹೇಗಿರುತ್ತೋ ಏನೋ ಅಂತ. ಅದರಲ್ಲಿ ಸೊಪ್ಪಿದೆ, ಅದಾದಮೇಲೆ ಕಡಲೆ ಹಿಟ್ಟಿದೆ, ಪ್ರೋಟೀನ್ ಜಾಸ್ತಿ. ಇವೆಲ್ಲ ನಮಗೆ ಕರೆಕ್ಟಾಗಿ ಪ್ರೋಟೀನ್ ತೊಗೊಂಡ್ವಿ ಅಂತಂದರೆ ಹೊಟ್ಟೆ ಹಸಿವು ಅನ್ನೋದು ಜಾಸ್ತಿ ಆಗಲ್ಲ, ಓಕೆನಾ. ಇನ್ನೊಂದು ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ನೀಟಾಗಿ ಕ್ಲಿಯರ್ ಆಗುತ್ತೆ. ನೀವು ಡೇಗೆ 2 ಟೈಮ್ಸು ಕೂಡ ಕರೆಕ್ಟಾಗಿ ಹೋಗ್ತೀರಾ, ನೀರನ್ನು ಕರೆಕ್ಟಾಗಿ ತೊಗೊಳ್ಳಿ, ಓಕೆನಾ. ಬ್ಲ್ಯಾಕ್ ಕಾಫಿ ನಿಮ್ಗೆ ಇಷ್ಟ ಆಯಿತು ಅಂದರೆ ತೊಗೊಳ್ಳಿ, ಇಲ್ಲ ಗ್ರೀನ್ ಟೀನ ರೂಢಿ ಮಾಡ್ಕೊಳ್ಳಿ, ಯಾವುದೋ ಒಂದು ಇದು ಮಾಡ್ಕೊಳ್ಳಿ. ಸೊ ಈ ಥರ ಪರ್ಫೆಕ್ಟಾಗಿ ಡಯಟ್ ಮಾಡ್ತಾ ಹೋದರೆ ಮಾತ್ರ ಖಂಡಿತವಾಗ್ಲೂ ಖಂಡಿತವಾಗ್ಲೂ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನನಗೆ ನಾಳೆ ಕೂಡ ಒಳ್ಳೆ ರಿಸಲ್ಟ್ ಬರಲಪ್ಪ ಅಂದ್ಕೊಂಡಿದ್ದೀನಿ. ಹೋಪ್ ಚೆನ್ನಾಗಿದೆ, ಚೆನ್ನಾಗಿ ಮಾಡಿದ್ದೀನಿ. ಅಂದರೆ ಇವತ್ತು ಡ್ರೆಸ್ಸು ಸ್ವಲ್ಪ ಜಾಸ್ತಿ ಆಯಿತು, ಅಷ್ಟು ಬಿಟ್ಟರೆ ಆಮೇಲೆ ಆ ಚಾಪೆ ಕತೆ ಹೇಳ್ತಾ ಇದ್ನಲ್ವ, ಅದು ಯಾರೋ ಎತ್ಕೊಂಡು ಹೋಗ್ಬಿಟ್ಟಿದ್ದಾರೆ ಅಂತ ಫುಲ್ಲು ಅಳ್ತಾ ಇದ್ದೀನಿ. ಏನಪ್ಪ ನನ್ನ ಟೈಮೇ ಸರಿಯಿಲ್ಲ, ಯಾಕೆ ಹಿಂಗೆ ಆಗೋಯ್ತು, ಏನು ಹಣೆ ಬರ ಅಂತ. ಆಮೇಲೆ ಆ ಕಡೆ ಸ್ವಲ್ಪ ಹುಡ್ಕೊಂಡು ಹೋದರೆ ಅದು ಮೇಲಿಂದ ಬಿದ್ದೋಗ್ಬಿಟ್ಟು, ಅಪಾರ್ಟ್ಮೆಂಟ್ ಇದೆ ನಮ್ಮ ಮನೆ ಪಕ್ಕದಲ್ಲೇ. ಸೊ ಅವ್ರು ಏನು ಮಾಡಿದ್ದಾರೆ ಪಾಪ, ಯಾರ್ದೋ ಎತ್ಕೊಳ್ಳಿ ಅಂತ ಅಂದ್ಬಿಟ್ಟು ಅವ್ರ ಬಿಲ್ಡಿಂಗ್ ಮೇಲೇ ಅಲ್ಲೇ ಇಟ್ಟಿದ್ರು. ಸದ್ಯ ಸಿಕ್ತಲ್ಲಪ್ಪ ಅಂತ. ಯಾಕೆ ಗೊತ್ತಾ, ನಾವು ಒಬ್ರಿಗೆ 1 ರೂಪಾಯಿ ಮೋಸ ಮಾಡಲ್ಲ. ನಂದು ಹೇಗೆ ಅಂತಂದರೆ ನನ್ನ ಮನಸ್ಸಾಗಿರ್ಬೋದು, ನನ್ನ ಕ್ಯಾರೆಕ್ಟ್ರ್ ಆಗಿರ್ಬೋದು, ನನ್ನ ಹಸ್ಬೆಂಡ್ ಕ್ಯಾರೆಕ್ಟರ್ ಆಗಿರ್ಬೋದು, ನಾವು ಲೈಫಲ್ಲಿ ಹೇಗೆ ನಾವು ಥಿಂಕ್ ಮಾಡ್ತೀವಿ, ನಾವು ಲೈಫಲ್ಲಿ ಹೇಗೆ ನಡಿಬೇಕು ಅಂದ್ಕೊತೀವಿ ಅಂತಂದರೆ, ನಾವು ಒಬ್ರು ಕೆಟ್ಟದ್ದು ಬಯಸೋದು ಬೇಡ, ನಾವು ಒಬ್ರಿಗೆ ಹಾನಿ ಮಾಡಬಾರ್ದು ಒಂದು. ಇನ್ನೊಂದು, ನಾವು ಒಬ್ರಿಗೆ 1 ರೂಪಾಯಿ ಮೋಸ ಮಾಡಬಾರ್ದು, ನಮ್ಮದು ನಾವು 1 ರೂಪಾಯಿ ಬಿಟ್ಕೊಡ್ಬಾರ್ದು. ನಮ್ಗೆ ಈ ಪರರ ದುಡ್ಡು ಪಾಷಾಣದ ಥರ ಅಂತ ಅಂದ್ಬಿಟ್ಟು ನಾವು ಒಬ್ರಿಗೆ 1 ರೂಪಾಯಿ ಮೋಸ ಮಾಡೋಕ್ಕೋಗಲ್ಲ. ನಮ್ಮ ಕೈಯಿಂದನೇ ಒಂದು 200-300 ಹೋದ್ರೂ ಕೂಡ ಚಿಂತೆ ಇಲ್ಲ, ಅಷ್ಟು ಚೆನ್ನಾಗಿ ನಾವು ಇದು ಮಾಡ್ತೀವಿ. ಅದಕ್ಕೆ ದೇವರು ಎಲ್ಲೋ ಒಂದು ಕಡೆ ಒಂದು ತುತ್ತು ಎರಡು ತುತ್ತು ಕೊಟ್ಕೊಂಡು ಸೊ ಒಳ್ಳೆ ಲೈಫ್ನ ಲೀಡ್ ಮಾಡ್ತಾಯಿದ್ದೀವಿ. ಇದೆಲ್ಲ ಯಾಕೆ ಹೇಳಬೇಕು ಅಂತ ನೀವು ಅನ್ಕೋಬೋದು, ಬಟ್ ಯಾರಿಗಾದ್ರಿಗೂ ಒಬ್ರಿಗೆ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ನನಗೆ ಇವತ್ತು ಅಷ್ಟೊಂದು ಬೇಜಾರಾಗೋಯ್ತು. ನಾನಪ್ಪ ದೇವರೇ ಸಿಕ್ಬಿಡ್ಲಪ್ಪ ಅಂತಂದ್ಬಿಟ್ಟು ಅಂದ್ಕೊಂಡೆ. ಸೊ ಹೆಂಗೋ ಸಿಕ್ತು, ತುಂಬ ಖುಷಿ ಆಯಿತು. ಸರಿ ಅಂತ ಅದು ಹೊಸ ಚಾಪೆ ಅವತ್ತು ಪಾತ್ರೆ ತೊಳೆಯೋಕ್ಕೆ ಹಾಕಿದ್ನಲ್ವ ಕೆಳಗಡೆ, ಅದು ಇದಾಕಕ್ಕೆ ಹಾಕಿದ್ದಿದ್ದದು ನೀರು ಒಣಗಿಸೋಕ್ಕೆ. ಹೊಸ ಚಾಪೆ ಹೋಯ್ತಲ್ಲಪ್ಪ ಅಂದ್ಕೊಂಡು ತುಂಬ ಟೆನ್ಷನ್ ಆದೆ. ಮತ್ತೆ ಸಿಕ್ತು ಹೆಂಗೋ. ಮತ್ತೆ ಇನ್ನು ಅಲ್ಲಿಗೆ 4 ಗಂಟೆ ಆಗೋಯ್ತು. ಮತ್ತೆ ಬಿಡು ಇನ್ನು ಅಂತ ಅಂದ್ಬಿಟ್ಟು ಆಮೇಲೆ ಮತ್ತೆ ಸ್ಟಿಚಿಂಗ್ ಮಾಡಿದೆ. ಬ್ಲೌಸೆಲ್ಲ ಸೂಪರಾಗಿ ಬಂದಿದೆ. ಈಗ ನೋಡಿ ಕರೆಕ್ಟಾಗಿ ನಾನು ನೀವು ನೋಡ್ತಾ ಇರೋದಾದರೆ ನಮ್ದು 10 ನಿಮಿಷ ಫಾಸ್ಟ್ ಇದೆ. 5:20 ಆಗೋಯ್ತು, ಸ್ವಲ್ಪ ಲೇಟ್ ಆಯಿತು, ಬಟ್ it's okay. 5:30 ಅಷ್ಟರೊಳಗಡೆನೆ dinner ತೊಗೊಂಡಿದ್ದೀನಿ. ನಿಮಗೆ ಟೈಮ್ ನೋಡಿ ಅಲ್ಲಿ ಕಾಣಿಸ್ತಾ ಇರ್ಬೋದು, 5:30ಗೆಲ್ಲನೂ ಡಿನ್ನರ್ ಮುಗಿಸಿದ್ದೀನಿ. ಡೇ ಅಂತೂ ಸೂಪರಾಗಿ ಹೋಗಿದೆ ಸ್ನೇಹಿತರೆ. ಇದಾಗಿತ್ತು ಇವತ್ತು full day stress, full day ಕಣ್ಣಲ್ಲಿ ನೀರು ಹಾಕಿರೋ ಡೇ ಇವತ್ತು. ಡಯಟು ಸೂಪರಾಗಿ ಹೋಗಿದೆ. ಯಾಕೋ ಶೇರ್ ಮಾಡ್ಕೋಬೇಕು ಅನಿಸ್ತು, ಅದಕ್ಕೆ ಶೇರ್ ಮಾಡ್ಕೊಂಡಿದ್ದೀನಿ. ಬೇಜಾರು ಮಾಡ್ಕೋಬೇಡಿ ಅಕ್ಕ ಏನು ಅಂತ. ಡೈಲಿ ರೊಟೀನ್ ಅಂದರೆ ಡೇಯಲ್ಲಿ ಏನೆಲ್ಲ ಆಗುತ್ತೋ ಅದೆಲ್ಲ ಹೇಳಲೇಬೇಕು ಅನ್ನೋದು ಅಷ್ಟೇ, ಇನ್ನೇನಿಲ್ಲ. ಸೊ ಇದಾಗಿತ್ತು ಸ್ನೇಹಿತರೆ full day diet routine. I hope ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನಾಳೆ ಇನ್ನೊಂದು ಡಯಟ್ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Thank you for watching. Have a nice day. Bye.